ದ್ರಾವಣ. ದ್ರಾವಣ ಅಂದರೆ ಏನು? ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವೇ ದ್ರಾವಣ. ಈಗ ದ್ರಾವಣದಲ್ಲಿ ಎರಡು ಘಟಕಾಂಶಗಳಿವೆ, ದ್ರಾವಕ ಹಾಗೂ ದ್ರಾವ್ಯ. ಈ ಪ್ರಯೋಗವನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರುವ ಪ್ರಯೋಗಾಲಯದ ಪರಿಕರಗಳಂದರೆ ಬೀಕರ್ ಹಾಗೂ ಒಂದು ಸ್ಪ್ಯಾಚುಲಾ ಮತ್ತು ಇದು ಲೇಸರ್ ಪೆನ್. ಹಾಗೆ ಬೇಕಾಗಿರುವ ವಸ್ತುಗಳು ಉಪ್ಪು ಹಾಗೂ ಸಕ್ಕರೆ ಮತ್ತು ನೀರು. ಈಗ ಮೊದಲಿಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಮೊದಲನೇ ಬೀಕರಿಗೆ ನಾನು ಒಂದು ಸ್ವಲ್ಪ ನೀರನ್ನು ತಗೊತಾ ಇದ್ದೀನಿ. ಹಾಗೆ ಎರಡನೇ ಬೀಕರಿಗೂ ಸಹ ನೀರನ್ನು ತೆಗೆದುಕೊಂಡಿದ್ದೇನೆ. ಮೊದಲನೇ ಬೀಕರಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಮಿಶ್ರಣ ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಹಾಗೆ ಎರಡನೇ ಬೀಕರ್ಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಮಿಶ್ರಣ ಮಾಡ್ತಾಯಿದ್ದೀನಿ. ಈಗ ಇದು ಸೇರಿಸಿದ ನಂತರ ಇದನ್ನು ಕಲಕಿದಾಗ ಉಪ್ಪು ಸಂಪೂರ್ಣವಾಗಿ ನೀರಲ್ಲಿ ಕರಗ್ತಾ ಇದೆ. ಹಾಗೆ ಎರಡನೇ ಬೀಕರನ್ನು ನೋಡೋಣ, ಸಕ್ಕರೆಯನ್ನು ಸೇರಿಸಿದ್ದೀನಿ. ಇಲ್ಲಿ ಕಲಕಿದಾಗ ಸಕ್ಕರೆ ಸಹ ಸಂಪೂರ್ಣವಾಗಿ ನೀರಲ್ಲಿ ಕರಗ್ತಾ ಇದೆ. ದ್ರಾವಣಕ್ಕೆ ಇನ್ನಿತರ ಉದಾಹರಣೆಗಳಂದರೆ ಲೆಮನೈಡ್ ಅಂದರೆ ಲಿಂಬು ಶರ್ಬತ್ತು, ಹಾಗೆ ಮಿಶ್ರಲೋಹ. ಇಲ್ಲಿ ಒಂದು ದೀಪವನ್ನು ನೋಡ್ತಾ ಇದ್ದೀರಾ, ಹಿತ್ತಾಳೆಯ ಮಿಶ್ರಲೋಹ, ಗಾಳಿ, ಇದೆಲ್ಲ ದ್ರಾವಣಕ್ಕೆ ಇನ್ನಿತರ ಉದಾಹರಣೆಗಳಾಗಿವೆ. ಈಗ ಈ ಬೀಕರಲ್ಲಿ ವೀಕ್ಷಿಸಿ, ಉಪ್ಪು ಸಂಪೂರ್ಣವಾಗಿ ಕರಗಿದೆ. ಇದು ಉಪ್ಪಿನ ದ್ರಾವಣ ಅನ್ಸ್ಕೊಳ್ಳುತ್ತೆ. ಕಡಿಮೆ ಪ್ರಮಾಣದಲ್ಲಿರುವ ಘಟಕಾಂಶವೇ ದ್ರಾವ್ಯ, ಹೆಚ್ಚಿನ ಪ್ರಮಾಣದಲ್ಲಿರುವ ಘಟಕಾಂಶವೇ ದ್ರಾವಕ. ನೀರು ದ್ರಾವಕ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೆಚ್ಚಿನ ಪ್ರಮಾಣದಲ್ಲಿರೋದು ನೀರು, ನಾನು ಬೆರೆಸಿರೋದು ಚಿಟಿಕೆ ಉಪ್ಪು ಮಾತ್ರ. ಉಪ್ಪು ಬಂದು ದ್ರಾವ್ಯ ಆಗಿದೆ. ಇದು ಉಪ್ಪಿನ ದ್ರಾವಣ. ಹಾಗೆ ಎರಡನೇ ಬೀಕರಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಸಕ್ಕರೆಯ ದ್ರಾವಣ ಅನ್ಸ್ಕೊಳ್ಳುತ್ತೆ. ಸಕ್ಕರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರಿದೆ. ನೀರನ್ನು ನಾವು ಅತ್ಯುತ್ತಮ ಸಾರ್ವತ್ರಿಕ ದ್ರಾವಕ ಅಂತೀವಿ, ಯಾಕಂದರೆ ತನ್ನಲ್ಲಿ ಬಹುತೇಕ ವಸ್ತುಗಳನ್ನು ಅದು ಕರಗಿಸ್ಕೊಳ್ಳುತ್ತೆ. ಈಗ ಇದರ ಗುಣಲಕ್ಷಣವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ದ್ರಾವಣ ಬಂದು ಒಂದು ಸಮರೂಪ ಮಿಶ್ರಣ ಅನ್ಸ್ಕೊಳ್ಳುತ್ತೆ.
ಎರಡನೇ ಪಾಯಿಂಟ್ ನೋಡಿದಾಗ ಇಲ್ಲಿ ದ್ರಾವಣದಲ್ಲಿ ದ್ರಾವ್ಯದ ಕಣಗಳು ನಮಗೆ ಕಣ್ಣಿಗೆ, ಬರಿಗಣ್ಣಿಗೆ ಕಾಣಿಸ್ತಾ ಇಲ್ಲ, ಗೋಚರ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಅಲ್ಲಿ ಕರಗೋಗಿದೆ. ಇದರ ಗಾತ್ರ ಎಷ್ಟಪ್ಪ ಅಂದರೆ ವ್ಯಾಸ ಸುಮಾರು ಒಂದು ನ್ಯಾನೋಮೀಟರ್ ಅಥವಾ ಹತ್ತರ ಘಾತ ಮೈನಸ್ ಒಂಬತ್ತು ಮೀಟರ್ನಷ್ಟು ಇರೋದ್ರಿಂದ ಬರಿಗಣ್ಣಿಗೆ ಈ ಕಣಗಳ ಗಾತ್ರ ನಮಗೆ ಕಾಣಿಸೋದಿಲ್ಲ. ಹಾಗೆ ಈ ಮೂರನೇ ಪಾಯಿಂಟ್ ನೋಡಿದಾಗ ಲೇಸರ್ ಬೆಳಕನ್ನು ಹಾಯಿಸಿದಾಗ ಈ ಬೆಳಕಿನ ಪಥವನ್ನು ಅದು ನಮಗೆ ಇದರೊಳಗೆ ಗೋಚರ ಆಗೋದಿಲ್ಲ. ಹಾಗೆ ಬೆಳಕಿನ ಕಿರಣಗಳನ್ನು ಸಹ ಇದು ಚದುರಿಸೋದಿಲ್ಲ, ಯಾಕಂದರೆ ಕಣಗಳು ಅಷ್ಟು ಕಿರಿದಾಗಿರುತ್ತೆ ಗಾತ್ರ. ನಾನು ಆಗಲೇ ಹೇಳಿದೆ, ಇದರ ಗಾತ್ರ ಬಂದು ನಮಗೆ ಒಂದು ನ್ಯಾನೋಮೀಟರ್ನಷ್ಟು ಗಾತ್ರ ಇರುತ್ತೆ ಈ ಕಣಗಳು. ಇಲ್ಲಿರೋದು ಉಪ್ಪಿನ ದ್ರಾವಣ, ಹಾಗೆ ಇದು ಸಕ್ಕರೆಯ ದ್ರಾವಣ. ಸಕ್ಕರೆಯ ದ್ರಾವಣದ ಮುಖಾಂತರ ಸಹ ನಾವಿಲ್ಲಿ ಈ ಲೇಸರ್ ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಬೆಳಕಿನ ಪಥ ನಮಗಿಲ್ಲಿ ಗೋಚರ ಆಗ್ತಾ ಇಲ್ಲ. ಹಾಗೆ ಬೆಳಕಿನ ಕಿರಣಗಳನ್ನು ಸಹ ಇದು ಚದುರಿಸೋದಿಲ್ಲ, ಯಾಕಂದರೆ ಕಣಗಳ ಗಾತ್ರ ಬಹಳ ಕಿರಿದಾಗಿರುತ್ತೆ. ದ್ರಾವಣಕ್ಕೆ ಉದಾಹರಣೆ ಒಂದು ಬಂದು ಉಪ್ಪಿನ ದ್ರಾವಣ, ಎರಡನೇದು ಸಕ್ಕರೆಯ ದ್ರಾವಣ. ದ್ರಾವಣದ ಕಣಗಳನ್ನು ಸೋಸೋದಿಕ್ಕೆ ಆಗತ್ತಾ ಅಂತ ಹೇಳಿ ಈ ಪರೀಕ್ಷೆಯನ್ನು ಸಹ ನಾವು ಮಾಡೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಂದು ಇದು ಬಂದು ಸೋಸುವಿಕೆ ಕಾಗದ, ಫಿಲ್ಟರ್ ಪೇಪರ್ ಹಾಗೂ ಒಂದು ಆಲಿಕೆ. ಈಗ ಇಲ್ಲಿ ಬೀಕರಲ್ಲಿ ಆಲಿಕೆ ಒಳಭಾಗದಲ್ಲಿ ನಾನು ಸೋಸುವಿಕೆ ಕಾಗದವನ್ನು ತಗೊಂಡು ಇಲ್ಲಿ ತಯಾರಾಗಿರುವಂತಹ ಉಪ್ಪಿನ ದ್ರಾವಣವನ್ನು ಇದರ ಮೂಲಕ ನಾನು ಇಲ್ಲಿ ಹಾಗೆ ಹಾಯಿಸಿ ಬಿಡ್ತಾ ಇದ್ದೀನಿ. ಇಲ್ಲಿ ವೀಕ್ಷಣೆ ಮಾಡಿ, ಉಪ್ಪಿನ ದ್ರಾವಣದಲ್ಲಿರುವ ದ್ರಾವಕ ಹಾಗೂ ಕರಗಿರುವಂಥ ಉಪ್ಪು ದ್ರಾವ್ಯ ಸಹ ಅದರ ಮೂಲಕ ಹೋಗ್ತಾ ಇದೆ. ಯಾವುದೇ ಉಪ್ಪಿನ ಕಣಗಳು ನಮಗಿಲ್ಲಿ ಗೋಚರ ಆಗ್ತಾ ಇಲ್ಲ, ಯಾಕೆ ಅಂದರೆ ಕಣಗಳ ಗಾತ್ರ ಬಹಳ ಕಿರಿದಾಗಿದೆ. ಹಾಗೆ ನಾವೇನಂತ ಹೇಳ್ಬೋದೀಗ, ಸೋಸುವಿಕೆ ಕಾಗದದಿಂದ ದ್ರಾವಣದಲ್ಲಿರುವ ದ್ರಾವ್ಯದ ಕಣಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಓಕೆ, ಇಲ್ಲಿ ವೀಕ್ಷಿಸಿ, ಯಾವುದೇ ಕಣಗಳನ್ನು ನಾವಿಲ್ಲಿ ವೀಕ್ಷಿಸೋದಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಯಾವುದೇ ಉಪ್ಪಿನ ಕಣಗಳು ಸೋಸುವಿಕೆ ಕಾಗದದಲ್ಲಿ ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಸೋಸುವಿಕೆ ಕಾಗದದಿಂದ ಈ ಕಣಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ.